ಇವತ್ತು ನಾವು ಬ್ಯಾಕ್ ಬೆಂಡ್ನಲ್ಲಿ ಇಂಟರ್ಮೀಡಿಯೇಟ್ ಲೆವೆಲ್ ಆಸನ ಆಗಿರುವಂತಹ ಉಷ್ಟ್ರಾಸನವನ್ನು ಹೇಗೆ ಅಭ್ಯಾಸ ಮಾಡೋದನ್ನ ನೋಡೋಣ. ಉಷ್ಟ್ರಾಸನದ ಅಭ್ಯಾಸದಿಂದ ನಮ್ಮ ದೇಹದ ಮುಂಭಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಮುಖ್ಯವಾಗಿ ನಿಮ್ಮ ಆಂಕಲ್, ಥೈಸ್, ಹೊಟ್ಟೆ ಭಾಗದ ಸುತ್ತಮುತ್ತ, ಎದೆ ಹಾಗೂ ನೆಕ್ಕನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡುತ್ತೆ. ಇದರ ಜೊತೆಗೆ ನಮ್ಮ ಹೊಟ್ಟೆ ಭಾಗದ ಅಂಗಾಂಗಗಳನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ಈ ಆಸನವನ್ನು ಶುರು ಮಾಡೋಕ್ಕೂ ಮೊದಲು ನಿಮಗೆ ಮಂಡಿಯಲ್ಲಿ ಯಾವುದೇ ರೀತಿ ನೋವಿದ್ರೆ ಅಥವಾ ಮಂಡಿ ಮೇಲೆ ಯಾವುದೇ ಪ್ರೆಷರ್ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವಿಂಥ ನೀ ಪ್ಯಾಡನ್ನು ಯೂಸ್ ಮಾಡ್ಕೊಳ್ಬೋದು ಸಪೋರ್ಟಿಗೋಸ್ಕರ. ಮೊದಲೇದಾಗಿ ನೀವು ವಜ್ರಾಸನದಲ್ಲಿ ಕೂತ್ಕೊಳ್ಬೇಕು. ವಜ್ರಾಸನದಿಂದ ನೀವು ಮಂಡಿ ಮೇಲೆ ನಿಂತ್ಕೊಳ್ಬೇಕು. ನೀವು ಬಿಗಿನರ್ಸ್ ಆಗಿದ್ರೆ ನೀವು ಪಾದಗಳನ್ನ ಒಳಮುಖವಾಗಿ ಇಟ್ಕೊಳ್ಳಿ ಈ ತರ. ನಿಮ್ಮ ಬೆನ್ನಲ್ಲಿ ಯಾವುದೇ ರೀತಿ ಫ್ಲೆಕ್ಸಿಬಿಲಿಟಿ ಆಲ್ರೆಡಿ ಇದೆ ಅಂತ ಹೇಳಿದ್ರೆ ನೀವು ಪಾದವನ್ನ ಈ ತರ ಹೊರಮುಖವಾಗಿ ಇಟ್ಕೊಳ್ಬಹುದು. ಇಲ್ಲಿಂದ ನೀವು ಬಲಗೈಯಿಂದ ಬಲಗಾಲಿನ ಹೀಲನ್ನ ಈ ತರ ಇಟ್ಕೊಳ್ಬೇಕು. ಉಸಿರಾಟವನ್ನ ಒಳಗೆ ತಕೊಳ್ಳಿ, ಉಸಿರನ್ನ ಹೊರಗೆ ಬಿಡ್ತಾ ಈ ತರ ಹೀಲನ್ನ ಇಟ್ಕೊಂಡು ನಿಮ್ಮ ಎಡಭಾಗದ ಭುಜವನ್ನು ಆದಷ್ಟು ಹೊರಮುಖವಾಗಿ ತಳ್ಳಿ ತಲೆಯನ್ನ ಮೇಲೆ ಇಟ್ಕೊಳ್ಳಿ. ಉಸಿರನ್ನ ಒಳಗೆ ತಕೊಳ್ತಾ ಎಡಗೈಯನ್ನ ಮೇಲೆ ತಕೊಂಡು ಹೋಗ್ತಾ ಉಸಿರನ್ನ ಹೊರಗೆ ಬಿಡ್ತಾ ಎಡಗೈನ ಎಡಗಾಲಿನ ಹೀಲ್ ಮೇಲೆ ಇಟ್ಕೊಂಡು ಆದಷ್ಟು ಭುಜಗಳನ್ನು ಓಪನ್ ಮಾಡಿ ನಿಮ್ಮ ಹೊಟ್ಟೆ ಭಾಗವನ್ನು ಆದಷ್ಟು ಹೊರಮುಖವಾಗಿ ಸ್ಟ್ರೆಚ್ ಮಾಡಿ ತಲೆನ ಆರಾಮಾಗಿ ಇಟ್ಕೊಳ್ಳಿ. ಎದೆ ಭಾಗವನ್ನು ಆದಷ್ಟು ಓಪನ್ ಮಾಡಲಿಕ್ಕೆ ಇಲ್ಲಿ ಪ್ರಯತ್ನ ಪಡಿ. ಇಲ್ಲಿ ಮೂರಿಂದ ನಾಲ್ಕು ಆದಷ್ಟು ದೀರ್ಘವಾಗಿ ಉಸಿರಾಟವನ್ನ ಮಾಡಿ. ಇಲ್ಲಿ ಉಸಿರನ್ನ ಒಳಗೆ ತಗೊಳ್ತಾ ಉಸಿರನ್ನ ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಧಾನವಾಗಿ ಮೊದಲನೇದಾಗಿ ಎಡಗೈನ ರಿಲೀಸ್ ಮಾಡ್ತಾ ಮತ್ತೆ ಬಲಗೈನ ರಿಲೀಸ್ ಮಾಡ್ತಾ ಬಾಲಾಸನದಲ್ಲಿ ನೀವು ರೆಸ್ಟ್ ಮಾಡ್ಬೋದು. ಈ ಆಸನವನ್ನು ಅಭ್ಯಾಸ ಮಾಡೋಕ್ಕೂ ಮೊದಲು ಪೂರ್ವ ಸಿದ್ಧತಾ ಆಸನಗಳಾದ ಮರ್ಜರಿ ಆಸನ ಮತ್ತೆ ಬಿತಿಲಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮರಿಬೇಡಿ. ಈ ಆಸನ ಮಾಡಿ ಆದ್ಮೇಲೆ ವಿರುದ್ಧ ದಿಕ್ಕಿನಲ್ಲಿ ಸ್ಟ್ರೆಚ್ ಕೊಡುವಂತ ಆಸನಗಳಾದ ಬಾಲಾಸನ ಮತ್ತೆ ಸೈಡ್ ಸ್ಟ್ರೆಚ್ ಅನ್ನ ಮಾಡ್ಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.